ಈಗ ನೋಡ್ರಿಪ್ಪ, ಈಗ ನಮ್ಮ ಮನ್ಯಾಗ ನಮ್ಮ ಅವ್ವ ಒಬ್ಬೇಕಿರ್ತಾಳ, ಅಮ್ಮ ಒಬ್ಬೇಕಿರ್ತಾಳ. ಇಂಥ ಟೈಮ್ನಾಗದು ಹಿಂಗದು ಏನಾರ ಮೊದ್ಲಕ್ಕ ಸಿಟ್ಟು ಭಾಳ ಐತಂತ್ರ ನಾಗರ ಹಾವಿಗೆ. ಅವ್ರಿಗೆ ಹಾಕತ್ತಾರಲ್ಲ ನಾರ್. ನಾಗರ ಹೋತಂತೇನ. ಏನ್ರಿಪ್ಪ, ನಾವು ಈ ಮನೆಗೆ ಎದಕ್ಕಾರ ಬಂದೇವು ಅಂತ ಅನಿಸ್ಬಿಟ್ಟತಿ. ಇಲ್ಲೇ ಹೋತಂತ ನೋಡ್ರಿ ನಾಗರ ಹಾವು. ಅವ್ರು ನೋಡಿದ್ರಂತ ಅನ್ನಾರೇನ. ಬಾ ಸಿಟ್ಟಿನ ಐತನಪ್ಪ, ಸಿಟ್ಟು ಭಾಳ ಐತಿ.
ನೀ ಅಲ್ಲೇ ನಿಂತಿ ಬಾಯ್.
ಹ್ಞೂ,
ಬಾ ಈ ಕಡೆ. ಏನ್ ಯಾಕತ್ತ ಬಂದೋರೆ ಕತಿ ಕಾಕಡೆ.
ಇಲ್ಲೆಲ್ಲಿ ಒಳಗೆ ಹೋತಂತ ನೋಡ್ರಿಪ್ಪ. ಇವ್ರು ಕಲ್ ತಂದು ಹಾಕ್ಬಿಟ್ರೆ ಇವಾಗ ಇದನ್ನ ಮಾಡ್ತಾರನ. ಮನೆ ಕಟ್ಸೋದು ಯಾವಾಗೈತಿ ಏನೈತೆ, ಆ ಕಡೆ ಮಕ್ಕಳು ದೂರ ತರ ಹಾಕಿ ಆದ್ರ ಒಂದು. ಈಗ ನೋಡ್ರಿಪ್ಪ, ಈಗ ನಮ್ಮ ಮನ್ಯಾಗ ನಮ್ಮ ಅವ್ವ ಒಬ್ಬೇಕಿರ್ತಾಳ, ಅಮ್ಮ ಒಬ್ಬೇಕಿರ್ತಾಳ. ಇಂಥ ಟೈಮ್ನಾಗದು ಹಿಂಗದು ಏನಾರ ಮೊದ್ಲಕ್ಕ ಸಿಟ್ಟು ಭಾಳ ಐತಂತ್ರ ನಾಗರ ಹಾವಿಗೆ. ಅವ್ರಿಗೆ ಹಾಕತ್ತಾರಲ್ಲ ನಾರ್. ಹಾಂ
ಕಡೆ ಮ್ಯಾಗ ಬಿಟ್ಟು ಮನ್ ರಾತ್ರಿ ಕಡೆ ಒಂದ್ ಸ್ವಲ್ಪ ಬಂದ್ಬಿಟ್ಟೈತಿ ಉದ್ದ.
ಹಾಂ, ಸಿಟ್ಟಿಲ್ಲದ.
ಸಿಗೋಲಿಲ್ಲ. ಸಿಗ್ಲಿಲ್ಲ, ಹಿಂಗ ಹೋಗ್ಬಿಡ್ತ ಕಡೆನ ಅಂತ.
ಎಲ್ಲಿ ಹೋತದ ಹಾವು?
ಎಲ್ಲಿ ಹೋದನ ಸಾನದಿತ್ತವ.
ಹಂಗೆ ಹೋದ್ರೆ ಚಲೋವ. ಈಗ ನೋಡಿದ್ದ ಇದು ಎಲ್ಲಿ ಹೋತ ಅಂತಾನ.
ಮಾಡ್ಬೇಡ ಬಾಣಿ ಮಾತಾಡ್ಬೇಡ.
ಮತ್ತ್ ಹೊಳ್ಳಿ ಬಾಳಪ್ಪರ ಮನಿ ಅಂತ ಬಂತ ಬರುತ್ಲಕನ ಹಾವಿನ, ನಾಗರ ಹಾವಿನ ದರ್ಶನ ಆತ. ಅದು ಸಿಗ್ಲಿಲ್ಲ, ಕಣ್ಣಿಗೆ ಬೀಳಿಲ್ಲ, ಹೋತದ. ಆದ್ರೆ ಭಾಳ ಸಿಟ್ಟು ಮಾತ್ರ ಭಾಳ ವಿಪರೀತ ಐತಂತ ಅದಕ್ಕೆ. ಮತ್ತೆ ಹೊಳ್ಳಿ ನಿಮ್ಗೊಂದು ವಿಷಯ ಹೇಳ್ಬೇಕು ನಾನು. ಏನಪ್ಪಾ ಅಂದ್ರೆ, ಮೋಜ್ನಾಗ ಅದಾನಿ. ಮೋಜೊಳಗೆ ಧಾರವಾಡ ಡ್ರಾಮಾ ಟೀಮ್ ಅಂತ ಐತಿ. ಮತ್ತು ಶೇರ್ಚಾಟ್ನಾಗ Dharwad villagelife vlogs ಅಂತ ಐತಿ. ಮತ್ತು ಚಿಂಗಾರಿ ಆ್ಯಪ್ನಾಗ ಸತಕ ಧಾರವಾಡ ಡ್ರಾಮಾ ಟೀಮ್ ಅಂತ ಐತಿ. ಸೊ ನಿಮ್ಗೆ ಇಷ್ಟ ಐತಪ್ಪ ಅಂದ್ರೆ ಅದ್ರಾಗೂ ನನ್ನ ಫಾಲೋ ಮಾಡ್ಬೋದು. sharechat, ಮೋಜ, ಚಿಂಗಾರಿ ಈ ಮೂರು ಆ್ಯಪ್ನಾಗ ಸಕ್ ನಾ ಅದಾನಿ. Instagramನಾಗೂ ಅದಾನಿ. Instagramನಾಗೂ Dharwad villagelife vlogs ಅಂತ ಐತಿ. ಬಟ್ ಅದನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಅದನ್ನು ನನ್ನ Instagram ನಮ್ಮ ಫ್ರೆಂಡ್ ಬಾಳಪ್ಪನ ಅದನ್ನು ಹ್ಯಾಂಡಲ್ ಮಾಡ್ತಾನೆ. ಬಟ್ ಈ ಮೋಜ ಚಿಂಗಾರಿ ಐತ್ಲ, ಅವ್ನ ಹ್ಯಾಂಡಲ್ ಮಾಡ್ತಾನೆ. ಬೇಕಾದ್ರೆ ನಿಮ್ಗೆ ಏನಾದರೂ ನಿಮ್ಗೆ ಮಾಹಿತಿ ಕೊಡು ಕೊಟ್ಟಿದೆ. ಬೇಕಾದ್ರೆ ನಿಮ್ಗೆ ಬೇಕಂತ ಅನಿಸಿದ್ರೆ, ಇಂಟ್ರೆಸ್ಟ್ ಇದ್ರೆ ನೀವು ಅದ್ರಾಗೂ ಫಾಲೋ ಮಾಡ್ಬೋದು. ಇಲ್ಲಿ ಹಾಕದೇ ಇರುವಂಥ ಒಂದಿಷ್ಟು ಕೆಲವೊಂದು ನನ್ನ ಪರ್ಸ್ನಲ್ ವಿಷಯಗಳನ್ನ ನಾ ಅದ್ರೊಳಗೆ ಶೇರ್ ಮಾಡ್ಕೊಂಡಿರ್ತೇನೆ. ನಮ್ಮ ಅಜ್ಜ ನಮ್ಮ ಅಜ್ಜಿ ಜೋಡಿ ಹಾಡು ಹಾಡಿದ್ದ, ನಮ್ಮ ತಂಗಿ ರೀಲ್ಸ್ ಇದೆಲ್ಲ ನಾನು ಅದ್ರ ಹಾಕಿರ್ತೇನೆ ಚಿಂಗಾರಿ ಮೋಜ್ ಶೇರ್ ಚಾಟ್ನಾಗ. ಸೊ ಫಾಲೋ ಮಾಡ್ತಿದ್ರೆ ಫಾಲೋ ಮಾಡ್ಬೋದು. ಸೊ ಮಮ್ಮಿ ಎಲ್ಲ ಮುಂದೆ ಇಟ್ಕೊಂಡು ಕುಂತ್ಬಿಟ್ರ. ಈಗ ನಾವು ಊಟ ಮಾಡೋಣಂತ. ಊಟ ಅಂತಂದ್ರೆ ಇದು ನಾಷ್ಟಾನ, ಇನ್ನೂ ಊಟದ ಹೊತ್ತಾಗಿಲ್ಲ. ಬಾಪರ ಮನ್ಯಾಗ ಇದನ್ನ ತಿಂದ ಇವ ಪುಳಿಯೋಗರೆ.
ಏನ? ಹ್ಮ್.
ಅದಕ್ಕೆ ಹೊಟ್ಟೆ ಹಸ್ತಿಲ್ಲ ನಂಗೆ.
ಮಾಡಿದ್ರಲ್ಲ ಅವ್ರು.
ಆಕೆ ಅಂಟಿ ಹೊಲಕ್ಕೆ ಹೊಂಟಿದ್ಲ, ಪುಳಿಯೋಗರೆ ಹಾಕೊಟ್ಲ ಅದಕ್ಕೆ.
ಹ್ಞೂ. ಎಷ್ಟು ಹತ್ತಿ ಬಿಡ್ತಾರ ಬಾಳಪ್ಪರ.
ಹ್ಞೂ, ಬಾಪರ್ದ ಹತ್ತಿ ಹೊಟ್ಟತ್ತ ಅಲ್ಲಿ.
ಅಲ್ಲಿ ತಾಟ್ ತಗೋ, ಮೊಸರು ಪಲ್ಯ.
ಹಾಕಿ ಏನೇನು ಮಾಡಿ? ಚೋಳಿಕ ಇದು ಆಲೂಗಡ್ಡೆ ಪಲ್ಯ, ಚೋಳಿಕ ಪಲ್ಯ ನನ್ನ ಫೇವ್ರೇಟ್ ಚೋಳಿಕ ಪಲ್ಯ.
ಇಲ್ಲ, ಆಲೂಗಡ್ಡೆ ಪಲ್ಯ, ಚೌಳಿಕಾಯಿ ಅಲ್ಲೇ. ಮೊಸರು ಇಟ್ಟಲ್ಲಿ ಹಾಕುವ ಇದನ್ನ.
ಊಟ ಮಾಡಿದ್ಮೇಲೆ ಸಿಗ್ತಾನೆ ಅಂತ ಸ್ಟೇಟ್ ಉಂಡಾಗಿರಪ್ಪ. ಫ್ರೆಂಡ್ಸ್, ತಡ್ರಿ, ನಿಮ್ಗೆ ಏನೋ ಒಂದು ತೋರಿಸ್ತಾನಂತಿಲ್ಲಿ ತಡ್ರಿಪ್ಪ. ಇದ್ರ ಮ್ಯಾಗ ಬೆಕ್ಕ ಬಂದು ಏನಾರ ಮಾಡಿಬಿಡುತ್ತಂತ ಇಟ್ಟಿರ ಅದನ್ನ ಡಬ್ಬಿ. ಅಯ್ಯೋ, ಇವನ್ ತೋರ್ಸಾಕತ್ತಾನ ಬೇ ಸಕ್ಕರೆ ಗೊಂಬೆ. ನೋಡ್ರಿ ಇಲ್ಲಿ ಎಷ್ಟು ಕ್ಯೂಟ್ ಇರತ್ತೆ ನೋಡ್ರಿ ಸಕ್ಕರೆ ಗೊಂಬೆ ಅಂತಂದ್ರೆ. ಇದೇನಪ್ಪ ಅಂದ್ರೆ ಇದು ಏನು ಇವಕ್ಕೆ ಏನಂತ ಗೊತ್ತಿಲ್ಲ ನನಗೂ. ಇದೇ ಬಗ್ಗೆ ಯಾರು ಗಂಡ ಹೆಂಡತಿ ಇರೋದಿಲ್ಲ ಇಲ್ಲಿ. ಗಂಡ ಹೆಂಡತಿ ಇದು ಗಂಡ ಹೆಂಡತಿ ಅಲ್ಲ, ಇದು ಗಂಡ ಹೆಂಡತಿ ಅಲ್ಲ. ಇದು ಮಾತ್ರ ರಥ ಇದೆ, ಗೊತ್ತಾಯ್ತು ನನಗೆ ರಥ. ಇದು ಅಂಚಿಪಲ್ಲಿ ಗೊತ್ತೈತಿ ಏನು ಗೊತ್ತಿಲ್ಲ ನಿಮಗೆ. ನಾನು ಇದರ ಲಾಗ್ ತೋರ್ಸೋಕ್ಕಾಗಲಿಲ್ಲ, ಮತ್ತು ಹೊಳ್ಳಿ ಗೌರಿ ಲಾಗ್ ತೋರ್ಸೋಕ್ಕಾಗಲಿಲ್ಲ, ಮತ್ತು ಹೊಳ್ಳಿ ಇದ್ರ ಲಾಗ್ ಏನಪ್ಪ ಅಂದ್ರೆ
ಅಮ್ಮ ಕೆಂಪನ ಅರಲ್ಲಕ್ಕಿ ಮತ್ತೆ.
ತುಳಸಿ ಮದ್ವೆ ಲಾಗ್ ತೋರ್ಸೋಕ್ಕಾಗಲಿಲ್ಲ ನಂಗೆ.
ನೀ ಬರ್ತಾನ ಬೆಟ್ಟ ಆಸೆ ಇಟ್ಕೊಂಡಿದ್ದೆ ನಾನು.
ತುಳಸಿ ಮದ್ವೆದೊಂದು ಅದ್ರದೊಂದು ಆಂಡಿ ಸಕ್ಕರೆ ಗೊಂಬಿದೊಂದು ತೋರ್ಸೋಕ್ಕಾಗಲಿಲ್ಲ ಹಾಸ್ಟೆಲ್ನಾಗಿರೋ ಸಂಬಂಧ. ರೊಟ್ಟಿ ಮಾಡ್ತಾಳೆ ಫ್ರೆಂಡ್ಸ್ ನಮ್ಮ ಮಮ್ಮಿ. ನಮ್ಮ ಅತ್ತಿದ ಸಿರಿಕಾರ ಅಂತಾರಲ್ರಿ, ಸಣ್ಣ ಅತ್ತಿದಿತ್ತು ಸಿರಿಕಾರ. 400 ರೊಟ್ಟಿ ಮಾಡಿದ್ಲ ನಮ್ಮ ಮಮ್ಮಿ. ನಾಲ್ಕದಾಗ ನಮ್ಮ ಮಮ್ಮಿ
400 ಅಲ್ಲ, 500, 560 ರೊಟ್ಟಿ ಇತ್ತು.
560 ರೊಟ್ಟಿ ಮಾಡಿದ್ಲು ಒಂದು ವಾರದಾಗ ಮಮ್ಮಿ.
ಒಂದು ವಾರ ಅಲ್ಲ, 5-5 ದಿವಸ.
5 ದಿನದಾಗ. ಅಂದ್ರೆ ನಾವು ಅವಾಗ ನಮಗೂ ತಿಳುವಳಿಕೆ ಇತ್ತು.
ಹ್ಞೂ.
ಯಾವಾಗ ನೋಡ್ತೇವ ಹಂಗ ನಮ್ಮ ಮನ್ಯಾಗ ಸಪ್ಪಳ ಕೇಳ್ದ ಕೇಳ್ದ ಅಂದ್ರೆ ಮಂದಿ ಹಿಟ್ಟು ಹಾಕಿಸ್ತಿದ್ರಲ್ರಿ. ಮಂದಿ ಹಿಟ್ಟು ಹಾಕ್ ಏನಲ್ಲ, ನಮ್ಮ ಅವ್ವಾಗ ಭಾಳ ಚಿಕ್ಕ ವಯಸ್ಸಿಗೆ ಆಗೈತೆ ಮದುವೆ. ನಮ್ಮ ಅವ್ವಂದು 1985ರಾಗ ಹುಟ್ಟಾಳ. 85ರಾಗ ಅಂದ್ರೆ 2001ರಾಗ ಮದುವೆ ಆಗೈತಿ. ಅಂದ್ರೆ ನೀವು ಅರ್ಥ ಮಾಡ್ಕೊರಿ ಎಷ್ಟು ಏಜ್ ಅಂತ ಹೇಳಿ. ನಾನೊಂದು 2002. ನಿಮ್ಮ ಊರಾಗ ಕಲ್ತೀನಿ ಅಡಿಗೆನ ಏನು ಇಲ್ಲಿ ಬಂದ ಕಲ್ತಿ?
ನಾನು ಏನು ಕಲ್ತಿಲ್ಪ, ನನಗೇನು ಬರ್ತಿಕ್ಕಿಲ್ಲ.
ರೊಟ್ಟಿ ಮಾಡಕ್ಕೆ ಕಲ್ತಿಲ್ಲ.
ಅಮ್ಮನ ಕಲ್ಸ ಹಸಿ ಬಿಸಿ ಮಾಡ್ತಿದ್ದೆ.
ಹಾಂ,
ಬಿಸಿನೀರು ಕಾಸಿ ಹಾಕೊಂಡ್ಬಿಟ್ಟು ತಣ್ಣೀರು ಹಾಕೊಂಡ್ಬಿಟ್ಟಿದ್ನಿ. ಅದನ್ನೆಲ್ಲ ಕೆಡಿಸಿ ಹೋದ್ ದನಕ್ಕೆ ರಾ ಅಂದ್ರ ದನಕ್ಕೆ
<laughs> ರೊಟ್ಟಿ ಮಾಡಕ್ ನೋಡ್ರಿ ಇಲ್ಲಿ, ರೊಟ್ಟಿ ಮಾಡಕ್ ಬಿಸಿನೀರ್ ಹಾಕೋಪಾಡ್ಲಿ ತಣ್ಣೀರ್ ಹಾಕೊಂಡ್ಬಿಟ್ಟಿಲ್ಲ. ಒಟ್ಟು ಇಲ್ಲೇ ಬಂದ ಕಲ್ತಿ.
ಅಮ್ಮಾಗ ಅಮ್ಮ ಗೊತ್ತಿಲ್ಲ ಹಂಗ ರಾ ಅಂದ್ರ ಇದಕ್ಕೆ ಹಾಕಿ ಬಂದ್ಬಿಟ್ಟಿದ್ಯಾ.
ಆಕಳಿಗೆ ಇಟ್ಟು ಬಂದಿದ್ದೆ.
ಹಾಂ.
ಆಮೇಲೆ ಅಮ್ಮ ಎಲ್ಲ ಕಲ್ಸತ್ಲ, ವಡಿ ಪಡಿ ಏನೆಲ್ಲ ಆಕೆ ಅಮ್ಮನ ಕಲ್ಸ ಮಾಡೋದು. ಅವಾಗೇನು ಬರ್ತಿದ್ದಿಲ್ಲ ಭಾಳ.
ನಮ್ಮಮ್ಮ ಅಂದ್ರೆ ಇಲ್ಲಿ ಅಮ್ಮ ರೀ, ಮತ್ತ ನಮ್ಮ ಅಲ್ಲಿ ಅಮ್ಮ ಅಲ್ಲ, ನಮ್ಮ ಅವ್ವನ ಅತ್ತಿರಿ.
ನಮ್ಮ ಅತ್ತಿ. ಅತ್ತಿ.
ಸೊ ಫ್ರೆಂಡ್ಸ, ಇಷ್ಟೊ ಮಟ್ಟ ಇದನ್ನೆಲ್ಲ ಗದ್ಲಾಗುಡಿ ಇಲ್ಲಿ ನಮ್ಮ ತಂಗಿ ಕ್ಯಾಮ್ರಾಮ್ಯಾನ, ನಮ್ಮ ಮಮ್ಮಿ ನಾನು ಕೂಡಿ ಜುನ್ಕದ ಹೊಳಕಿನ ಮತ್ತು ಹೊಳ್ಳಿ ಇದನ್ನ ಮಾಡಿಟ್ಟಿದ್ದೀವಿ. ಸೊ ಅದ್ರ ವಿಡಿಯೋ ಸಪ್ರೇಟ್ ಹಾಕ್ತಾನಂತ ನೋಡಿ, ಸಪೋರ್ಟ್ ಮಾಡ್ರಿ.
ಹಿಡ್ದತ್ತಲ್ಲ
ಅಲ್ಲಿ ಅಪ್ಪಾಜಿಗಿನ್ನೂ ಕೊಟ್ಟತ್ರಿ ಹಾಕಿ, ಅಲ್ಲ ಅಪ್ಪಾಜಿ ಕುಂತಾರ ನೋಡ್ರಿ ಅದು.
ಕೊಟ್ಟ ನಾವು ಕೊಟ್ಟಿರ್ಲಾಗ ಮಲ್ಯಾರ.
ಈಗ ನೋಡ್ರಿಪ್ಪ, ಮತ್ತೆ ಹೊಳ್ಳಿ ಹೊಂಟತಿ ಹಾಸ್ಟೆಲಿಗೆ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಮುಗ್ಸಾಕತ್ತಾನೆ. ನಿಮಗೆ ಇಲ್ಲಿ ಲಾಗ್ ಹಾಕಿರೋ ಅಷ್ಟೇ ಇಷ್ಟ ಆಕವ, ಅಲ್ಲಿ ಲಾಗ್ ಹಾಕಿರೋ ಇಷ್ಟ ಆಗೋದಿಲ್ಲ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಮುಗ್ಸಾಕತ್ತಾನೆ. ಇವತ್ತು ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಬಾಯ್.
ಚೊಲೋ ಹುಡುಗಿರ ಹುಡುಗ ಕರ್ಕೊಂಡು ಪಾರ್ಕಿಗೆ ಹೋಗಿ, ಲಾಡ್ಜ್ಗೆ ಹೋಗಿ. ಬಂಧುಗಳೇ, ಅವತ್ತಿನ ಚಲೋನ ಇವತ್ತಿನ ಚಲೋನ ಯಾವ ಚಲೋ ಅಂತ ಒಂದ್ಸಲ ಯೋಚನೆ ಮಾಡೋದು ಕೇಳಿ. ಆಚಾರಕ್ಕರ ಸಾಕು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜ್ಯೋತಿಯಾಗು ನಿಜ ಜಗತ್ತಿಗೆ. ಆಚಾರದ ಕನಸಬೇಕಂತೆ, ನೀತನದ ಪ್ರಭು ಆಗ್ಬೇಕಂತೆ, ಮಾತಂತ ಚೂಡಾಮಣಿ ಆಗ್ಬೇಕಂತೆ. ಅಣ್ಣ ಬೆಂಕಿ ಹಚ್ಚವನ ಬೇಡ, ಜ್ಯೋತಿ ಹಚ್ಚವನ ಕೇಳಿ ಕೇಳಿ ಕೇಳಿ. ಮತ್ತೊಂದ್ಸರಿ ಬರ್ತೇವಿ. ಕೈ ಕೆಲವುದು ಕತ್ತಲಾಗುದು, ಕದ ಏನ್ ಕೊಡ್ತು, ಕಟ್ಟಿಗೆ ಕೊಡ್ತು, ಕಟ್ಟಿಗೆ ಮಾಡಿದ್ವಿ, ಒಲಿ ಇಟ್ಟಿ, ಒಲಿ ಏನ್ ಕೊಡ್ತು, ಗೋಧಿ ಕೊಡ್ತು, ಗೋಧಿ ಏನ್ ಮಾಡಿದ್ವಿ, ತಿಪ್ಪೆ ಹಾಕಿದ್ವಿ, ತಿಪ್ಪೆ ಕೊಡ್ತು, ಗೊಬ್ಬರ ಕೊಡ್ತು, ಗೊಬ್ಬರ ಏನ್ ಮಾಡಿದ್ವಿ, ಹೊಲಕ್ಕೆ ಹಾಕಿದ್ವಿ, ಹೊಲ ಏನ್ ಕೊಡ್ತು, ಜೋಳ ಕೊಡ್ತು, ಜೋಳ ಏನ್ ಮಾಡಿ ಸುತ್ತ ಕೆಟ್ಟಿದ್ ಕುಂಬಾರ ಕೊಟ್ವಿ, ಕುಂಬಾರ ಏನ್ ಕೊಟ್ಟ, ಗಡಿಗೆ ಕೊಟ್ಟ, ಗಡಿಗೆ ನೀರ್ ಹಾಕಿದ್ವಿ, ಗಿಡ ಏನ್ ಕೊಡ್ತು, ಹೂವ ಕೊಡ್ತು, ಹೂವ ಏನ್ ಮಾಡಿದ್ವಿ, ದೇವ್ರಿಗೆ ಹರಿಸಿ, ದೇವ್ರ ಏನ್ ಕೊಟ್ಟ, ಗಂಟಿ ಕೊಟ್ಟ, ಗಂಟಿ ಮಾಡಿದ್ವಿ, ಆಕಳ ಕಟ್ಟಿದ್ವಿ, ಆಕಳ ಏನ್ ಕೊಡ್ತು, ಹಾಲು ಕೊಡ್ತು, ಹಾಲು ಕುಡಿ ಷಡ್ ಅಂತ ಕಲ್ಪನೆ ಕೊಟ್ಟಿರೋದು ಜನಪದ ಬಂಧುಗಳೇ. ಉಳಿಸೋದ ಜನಪದ ಈ ಕನ್ನಡನ. ಹಾಗಾಗಿ ಆ ಕನ್ನಡದ ಬದುಕು ನಾನು ಲಾಲ್ಗುಡಿ ಅಂತ ಇದು ಈ ತಿಂಗಳಲ್ಲಿ ನಾನು ಈ ಕಾಲೇಜಿಗೆ ಬರೋದು ಮೂರನೇ ಸರಿ. ಇವತ್ತು ಬೆಳಗ್ಗೆ ನಾನು 9 ಗಂಟೆಗೆ ಸರಿಯಾಗಿ ಬಂದಿದ್ದೆ.